ನಾನು ನನಗೂ ಹಾಯ್ ಕಳಿಸ್ತೇನೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ. ತಡಿ ತಡಿ.
ಅವನೇ ಸಹ ಸಿಗಿ ಆ ಸೈಡ್, ಏ ಸಿಗಿ ಆ ಸೈಡ್ ನೀವು.
ನಾವು ಓಮ್ ಟೀಮಿನ ಜ ವತಿಯಿಂದ ನಾವು ಮೊನ್ನೆ ಜಾಗ ನೀರಿನ ಮತ್ತು ಬ- ತೆರೆದ ಬೋರ್ವೆಲ್ ಬಗ್ಗೆ ಜಾಗೃತಿ ಮೂಡ್ಸಕ್ಕೆ ಹೋಗಿದ್ವಿ. ಮೊನ್ನೆ ನಾನು ರೋಡ್ನಾಗ ನಡ್ಕೊಂತ ಹೊಂಟಾಗ ಇದು ವಾಲ್ಗುಂಡಿಯನ್ನು ನೋಡಿದ್ವಿ.
ವಾಲ್ಗುಂಡಿ.
ಅದನ್ನ ನಾನು ನಮ್ಮ ಸರ್ ಗಮನಕ್ಕೆ ತಂದ್ವಿ. ಇವತ್ತು ಅದನ್ನು ನಾವೆಲ್ಲರೂ ಮಕ್ಕಳು ಸೇರಿ ಅದನ್ನ ಮುಚ್ಚಾಕ್ ಹೊಂಟೇವಿ. ನಮ್ಮ ಪ್ರಾಣ ರಕ್ಷೆ ಮಹಾಲಕ್ಷ್ಮಿ.
ಹೆಸರೇನಿಂದು? ಹಾವೇರಿಯಲ್ಲಿ ಓಂ ಟೀಮ್ ವತಿಯಿಂದ ನೀರಿನ ಹಾಗೂ ತೆರೆದ ಬೋರ್ವೆಲ್ ಬಗ್ಗೆ ಜಾಗೃತಿಯನ್ನು ಮೊನ್ನೆ ಮೂಡಿಸಿದ್ವಿ. ಆ- ಆ- ಅದರಲ್ಲಿ ಮಕ್ಕಳು ಬಂದವರು ಇಲ್ಲಿ ಒಂದು ತೆರೆದ ಗುಂಡಿಯನ್ನು ನಮ್ಮ ಗಮನಕ್ಕೆ ತಂದರು. ಈಗ ಆ ಮಕ್ಕಳ ಮೂಲ ವತಿಯಿಂದನೇ ನಾವು ತೆರೆದ ಬ- ವಾಲ್ಗುಂಡಿಯನ್ನು ಆ ಮಕ್ಕಳ ಕಡೆಯಿಂದನೇ ಮುಚ್ಚಿದ್ವಿ. ಇನ್ನು ಇನ್ನು ಹಲವಾರು ಹಾವೇರಿ ನಗರದಲ್ಲಿವೆ. ಅದನ್ನು ಕೂಡ ನಗರಸಭೆಯವರು ತಾವೇ ಕೇರ್ ತೊಗೊಂಡು ಮುಚ್ಚಬೇಕಂತ ನಾವು ಕೇಳ್ಕೊಂತೀವಿ. Ganesh Raikar.
ನಾನು ನನಗೂ ಹಾಯ್ ಕಳಿಸ್ತೇನೆ.